ಸರ್ ನಿಮ್ಮ ಹೆಸರು ಹೇಳಿ?
ನನ್ನ ಹೆಸರು ನಾಗರಾಜ್ ಎನ್ ಎನ್ ಅಂತ, Tubagere ನಮ್ಮದು.
ನಾಗರಾಜು. ಯಾವ ಊರು? Tubagere.
ಹೌದು ಹೌದು, ಮೂರು ಜೊತೆ ತಂದು ಹಾಂ ನಡೀತಾ ಇದೆ ಸರ್.
ಒಟ್ಟು ಮೂರು ಜೊತೆ ತಂದಿದ್ದೀರಾ? ಈಗ ಒಂದು ಜೊತೆ ವ್ಯಾಪಾರ ನಡೀತಾ ಇದೆಯಾ? ನಿಮ್ಮ ಮಗ ವ್ಯಾಪಾರ ಮಾಡ್ತಿರೋದು?
ಹೌದು ಹೌದು
ಹಾಂ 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 ಮಗನ ಹತ್ರ ಮಾಡ್ತಾ ಇದ್ದಾರೆ ಅವರು, ಹಾಸನದವರು.
ಹೌದು ಹೌದು.
ಹಾಂ ಹಾಂ ಸರ್, ಇವು ದೊಡ್ಡವು, ಇವು ಎಲ್ಲಿ ತೊಗೊಂಡಿದ್ದು?
ಇದು ಮಂಡ್ಯದಲ್ಲಿ ತಂದಿದ್ದು ಸರ್.
ಅವು ವ್ಯಾಪಾರ ಆಗ್ತಾರವು?
ಅವು ಕೋಲಾರದಲ್ಲಿ ತಂದಿದ್ದು, ಅವು ಮಂಡ್ಯದವೇ.
ಹಾಂ, ಯಾರ ಹತ್ರ ಕೋಲಾರಲ್ಲಿ?
ಕೋಲಾರಕ್ಕೆ ಬಂದಿದ್ವು, ನಾವು ತೊಗೊಂಬಂದ್ವಿ. ಕೋಲಾರಲ್ಲಿ ನಮ್ಮ ರಿಲೇಟಿವ್ಸೇ ಇದ್ರು, ಅವ್ರ ಹೆಸರು ತಿಮ್ಮಪ್ಪ ಅಂತ.
ಯಾರು ಹೆಸರು? ಸರ್ ಒಂದು ಸ್ವಲ್ಪ ಜಾಗ ಬಿಡಿ ಸರ್. ಇವಾಗ ಇವಾಗ ಇವೇ ವ್ಯಾಪಾರ ನಡೀತಾ ಇರೋದು, ಎಷ್ಟಕ್ಕೆ ಅಂತ ಏನು ಗೊತ್ತಿಲ್ಲ.
ತಿಮ್ಮಪ್ಪ ಅಂತ. ಹೌದು ಹೌದು, ಇವೇ ನಡೀತಾ ಇರೋದು. ಇನ್ನೂ ಇಲ್ಲ ಸರ್.
ಹಾಂ ಹಾಂ ಸರ್, ಇವು ಲೋಕಲ್ ನೀವು ನಿಮ್ಮ Tubagere ಸು
ಹೌದು, ನಮ್ಮಲ್ಲೇ ಕೆಲ್ಸಕ್ಕೋಸ್ಕರ ತೊಗೊಂಬಂದವು ಇವು.
ಹಾಂ ಹಾಂ ಇನ್ನೂ ಅಲ್ಲಾಗಿಲ್ಲ, ಬೀಜನೂ ಹೊಡೆದಿಲ್ಲ.
ಇನ್ನೂ ಅಲ್ಲಾಗಿಲ್ಲ. ಇಲ್ಲ ಇಲ್ಲ,
ಹಾಂ ಹಾಂ ಎಷ್ಟು ದಿನ ಆಯ್ತು ಇವು ತಂದು?
ಇವು ತಂದು ಒಂದು ಆರು ತಿಂಗಳಾಯ್ತು ಸರ್.
ಆರು ತಿಂಗಳಾಯಿತು.
ಹೌದು, ಕೆಲಸ ಎಲ್ಲ ಭಾಳ ಮಾಡ್ತೀವಿ.
ಕೆಲಸ ಎಲ್ಲ ಮಾಡಿದ್ದೀರಾ? ಹಾಂ,
ಇದು ಜಾತ್ರೆಗೆ ಬರೋವರೆಗೂ ಮಾಡ್ತಾನೆ ಇದ್ದೀವಿ.
ಇವು ಇವು ಏನು ಕೆಲಸ ಮಾಡಿಲ್ಲ? ಇವು ಮಾಡಿದಾವ?
ಇವು ಮಾಡಿದಾವೆ, ಅವು ಮಾಡಿಲ್ಲ.
ಹಾಂ ಹಾಂ ಅವು ರೀಸೆಂಟಾಗಿ ತಂದಿರೋದು.
ಅವು ಅವ್ರ ಮನೇಲಿದ್ದವ್ರಿಗೂ ಮಾಡುದು ಕೆಸರು ಗದ್ದೆಲೆಲ್ಲ, ಇಲ್ಲಿಗೆ ಬಂದ್ಮೇಲೆ ಮಾಡಿಸಿಲ್ಲ.
ಹಾಂ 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 ಇವು ಒಂಥರ ಡಿಫ್ರೆಂಟ್ ಅಲ್ಲ, ಏನು ಜಾತಿ ಅಂತ ಏನು ಗೊತ್ತಿಲ್ವಾ ಇವು?
ಇದು ಗಿಡ್ಡ ಅಂತ, ಗಿಡ್ಡ ಅಂತ ಬರುತ್ತಲ್ಲ ಆ ಇದು ಅದು ಹಳ್ಳಿಕಾರು ಅವು.
ಹಳ್ಳಿಕಾರ್ ಬರಲ್ಲ. ಹಾಂ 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 ಅವು ಹಳ್ಳಿಕರು.
ಹೌದು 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 ಹೌದು.
ಇವು ಒಂಥರ ಡಿಫ್ರೆಂಟ್ ಆಗಿದ್ದಾವೆ. ಏನು ಹೇಳ್ತೀರಾ ಇವು ವ್ಯಾಪಾರ?
ಇವು ಒಂದು ಲಕ್ಷ ಹೇಳ್ತಾ ಇದೀವಿ ಸರ್.
ಒಂದು ಲಕ್ಷ ಜಾಸ್ತಿ ಆಗಲಿಲ್ವಾ?
ಹೌದು, ಆಗುತ್ತೆ. ಏನು ಮಾಡ್ತೀರಾ ಸರ್, ಬೆಲೆ ಇದೆಯಲ್ಲ ಈಗ, ಹೆಚ್ಚು ಕಮ್ಮಿ ಆಗ್ಬೋದು ಆಗ್ಬೋದು.
ಹಾಂ ಹಾಂ ಅಲ್ಲ, ಕುಂತ್ಕೊಂಡಾಗ ಹೆಚ್ಚು ಕಮ್ಮಿ. ಹಾಂ ಆಗ ಪ್ರತಿ ವರ್ಷವೂ ಜಾತ್ರೆಗೆ ಬರ್ತೀರಾ?
ಹೌದು, ಪ್ರತಿ ವರ್ಷ ಬರ್ತೀವಿ.
ಈ ಜಾಗನೇನಾ ಅಥವಾ ಬೇರೆ ಕಡೆ?
ಇದೇ ಜಾಗನೇ ನಮ್ಮದು.
ಎಷ್ಟು ಜೊತೆ ಹಾಕ್ತೀರಾ?
ನಾವೊಂದು ಎರಡು ಮೂರು ಜೊತೆ ಪ್ರತಿ ವರ್ಷ ಹಾಕ್ತೀವಿ.
ಪ್ರತಿ ವರ್ಷ ಹಾಕ್ತೀರಾ? ಹಾಂ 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 ಇವಾಗ ತೂಪ್ಗೆರೆಯಿಂದ ಇಲ್ಲಿಗೆ ಎಷ್ಟು ದೂರ, ಎಷ್ಟು ಕಿಲೋಮೀಟ್ರು?
ಒಂದು ಜೊತೆ ನಮ್ಮ ಮನೇಲಿ ಯಾವಾಗಲೂ ಇರುತ್ತೆ. ಆಮೇಲೆ ಜಾತ್ರೆ ಸುಮಾರು ಒಂದು ಎರಡು ಜೊತೆ. ಇಲ್ಲಿಂದ ಒಂದು ಆರು ಕಿಲೋಮೀಟರ್ ಆಗುತ್ತೆ.
ಆರು ಕಿಲೋಮೀಟ್ರು. ಹಾಂ ಹಾಂ ಹೆಂಗೆ ದೇವಸ್ಥಾನದಿಂದ ಆ ಕಡೆ ಹೋಗ್ಬೇಕಾ ಅಥವಾ ಈ?
ಇಲ್ಲ, ಇಲ್ಲಿ ಹಡನಹಳ್ಳಿ ಬೆಂಗಳೂರಿಗೆ ಹೋಗ್ತಾರೆ ರೋಡು, ಇಲ್ಲಿ ಚಿಕ್ಕಬಳ್ಳಾಪುರ ರೋಡು.
ಹಾಂ, ಚಿಕ್ಕಬಳ್ಳಾಪುರ ರೋಡ ಬರುತ್ತಾ?
ಹೌದು
Tubagere ಹೋಬಳಿ.
ಹೌದು.
ಎಷ್ಟು ಹೋಬಳಿ ಬರುತ್ತೆ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಏನಾದರೂ ಯಾವ್ದಾದ್ರು ಅಂತ ಏನೋ ಹೇಳಕ್ಕೆ ಬರುತ್ತಾ?
ದೊಡ್ಡಬಳ್ಳಾಪುರದಲ್ಲಿ ಐದು ಹೋಬಳಿಗಳು ಬರುತ್ತೆ. ಬೆಳವಂಗ್ಲ ಬರುತ್ತೆ, ಮಧುರೆ ಬರುತ್ತೆ, Tubagere, ಕಸಬಾ, ಮತ್ತೊಂದು ಸಾಸಲು.
ದೊಡ್ಡ ಹಾಂ ಮಧುರೆ. ಹಾಂ ಹಾಂ ಇದು ಸಾಸಲು.
ಹೌದು
ಸಾಸಲು ಹ್ಞೂ ಅದು ಬಾರ್ಡ್ರ್ ಆರು ಡಿ ಹತ್ರ ಬಂದ್ಬಿಡುತ್ತೆ.
ಹೌದು ಹೌದು.
ಆರು ಡಿನೂ ದೊಡ್ಡೂರೇ, ಅದು ಹೋಬಳಿ ಅಲ್ಲ ಅದು.
ಹಾಂ, ಅಲ್ಲ ಅಲ್ಲ, ಸಾಸಲು ಹೋಬಳಿ ಅದು
ಹಾಂ, ಸಾಸಲು ಹೋಬಳಿ. ಇದೊಂದೇ ಜಾತ್ರೆನ ಮಾಡೋದು?
ಸರ್. ಇದೊಂದೇ ಜಾತ್ರೆಗೆಲ್ಲ, ಬೇರೆ ಜಾತ್ರೆಗೆ ಹೋಗ್ತೀವಿ.
ಹಾಂ, ಕೊಳ್ಳಕ್ಕೆ ಹೋಗ್ತಾರಲ್ಲ, ದನಗಳು ತರೋದು ಮಾರೋದು ಇಲ್ಲಿ ಒಂದೇ ಒಂದೇ ಜಾತ್ರೆ.
ಇಲ್ಲಿ ಮಾರಿದ್ರೆ ನಾವು ಕೊಳ್ಳಕ್ಕೆ ಹೋಗ್ತೀವಿ. ಹೌದು ಹೌದು, ಇದೊಂದೇ ಜಾತ್ರೆ.
ನಿಮಗೆ ವಿದುರಾಶ್ವತ್ಥ ಹತ್ರ ಆಗುತ್ತೆ, ಅಲ್ಲಿ ಹೋಗಲ್ಲ.
ಹೋಗಲ್ಲ ಹೋಗಲ್ಲ ಹೋಗಲ್ಲ
ಹಾಂ, ರೇಸ್ಗೆ ಏನೋ ಬರ್ತಾವ ಇವು?
ಸರ್.
ರೇಸ್ಗೆ ಏನೋ ಆಗ್ತಾವ?
ಆಗ್ತವೆ, ಉಪಯೋಗಿಸಿದ್ರೆ ಆಗುತ್ತೆ.
ಆಗ್ತಾವಲ್ಲ? ಅದೇ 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 ಚೆನ್ನಾಗಿ ಸ್ಟ್ರಾಂಗ್ ಆಗಿದೆ ಅದು.
ಸ್ಟ್ರಾಂಗ್ ಇದೆ ಸರ್ ಅದು. ಅದು ಇನ್ನೂ ಬೀಜದಲ್ಲಿ ಇದೆಯಲ್ಲ, ಇದು ಸ್ವಲ್ಪ ಇದಾಗಿದೆ, ಇನ್ನೂ ಸ್ವಲ್ಪ ಇದೆ, ಇನ್ನೊಂದು ರೌಂಡ್ ಮಾಡಿಸ್ಬೇಕು ಇದಕ್ಕೆ.
ಹೌದು ಹೌದು ಹೌದು. ಇದು ಬೀಜದಲ್ಲಿ ಇದೆಯಾ? ಹಾಂ ಹಾಂ ಹೌದಾ?
ಹೌದು,
ಹಾಂ ಹಾಂ ಬೆಳಗ್ಗೆ ಬಂದ್ರಾ?
ಈಗಲೇ ಈಗಲೇ ಒಂದು ಅರ್ಧ ಗಂಟೆ ಆಯ್ತು ಬಂದಿದ ತಕ್ಷಣ ವ್ಯಾಪಾರ ಆಗ್ತಾ ಇದೆ.
ಹೌದಾ? ವ್ಯಾಪಾರ ಆಗ್ತಾ ಇದೆ. ಅದೇ ಅದೇ ನಿಮ್ಮ ಹುಡುಗನ ಫಸ್ಟೇ ವಿಡಿಯೋ ಮಾಡಿದೆ.
ಹೌದೌದು.